ಹೆಲೋ ಎವ್ರಿವನ್, ನಾನಿವತ್ತು ಸಂಡೇ ಸ್ಪೆಷಲ್ ಅಂತ ನಾಟಿ ಮಟನ್ ತೊಗೊಂಡು ಬಂದಿದ್ದೀವಿ. ಇದು ಕೆಜಿಗೆ 650 ರೂಪಾಯಿ. ಇದು ಸ್ವಲ್ಪ ಹಳ್ಳಿ ಸೈಡ್ ಹೋದರೆ ಕಡಿಮೆ ಸಿಗುತ್ತೆ, ಇನ್ನು ಟೌನ್ ಕಡೆ ಎಲ್ಲ ತೊಗೊಂಡ್ರೆ 700 to 750ಗೆ ಸಿಗುತ್ತೆ. ನಾನಿಲ್ಲಿ 1 ಕೆಜಿ ತೊಗೊಂಡಿದ್ದೀನಿ. 1 ಕೆಜಿಗೆ ಒಂದು 2 ಈರುಳ್ಳಿ, ಒಂದು ಟೊಮೊಟೊ, ಒಂದು 2 ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಮತ್ತು ಪುದೀನ, ಒಂದೆರಡು ಹಸಿಮೆಣಸಿನ್ಕಾಯಿ. ಇಷ್ಟನ್ನು ಮೊದಲಿಗೆ ನಾನು ಈರುಳ್ಳಿ ಖಾರ ಅಂತ ರೆಡಿ ಮಾಡ್ಕೊಳ್ತೀನಿ. ಇದನ್ನು ಮಟನ್ ಜೊತೆ ಒಗ್ಗರಣೆಗೆ ಹಾಕೋಣ ಅಂತ ನಾನು ಮಟನ್ನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ನಾಟಿ ಮಟನ್ ಆಗಿದ್ದರಿಂದ ಜಾಸ್ತಿ ತೊಳೆಯೋದೇನು ಬೇಕಾಗಿಲ್ಲ. ಸೊ ಅದಕ್ಕೋಸ್ಕರ ಅದನ್ನು ಬೇಗ ತೊಳೆದು ಬೇಗ ಬೇಗ ಅಡುಗೆ ಮಾಡಿಬಿಡೋಣ ಅಂತ ರೆಡಿ ಮಾಡ್ಕೊಳ್ತಾಯಿದ್ದೆ. ಈಗ ನಾನು ತೊಗೊಂಡಿರೋಂಥ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಹಾಗೆ ಚಕ್ಕೆ, ಲವಂಗ, ಸ್ವಲ್ಪ ಏಲಕ್ಕಿ, ಜೀರಿಗೆ, ಮೆಣಸು ಇಷ್ಟನ್ನು ಹಾಕಿ ಒಂದು ಈರುಳ್ಳಿ ಖಾರ ರೆಡಿ ಮಾಡ್ಕೊಳ್ತೀನಿ. ಈ ರೀತಿ ಒಂದು ಒಗ್ಗರಣೆ ಕೊಡೋದ್ರಿಂದ ಮಟನ್ ಸಾಂಬಾರು ತುಂಬಾ ರುಚಿಯಾಗಿರುತ್ತೆ. ನಾನಿಲ್ಲಿ ಜೀರಿಗೆ, ಮೆಣಸು ಹಾಕ್ಕೊಂಡಿದ್ದೀನಿ, ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೊಬೇಕು. ಅದು ಪೇಸ್ಟ್ ಆಗಬೇಕು. ಇದು ತುಂಬ ಗ್ರೀನರಿಯಾಗಿ ಬರುತ್ತೆ. ಹಾಗೆ ನಾವು ಬೇಕಾದರೆ ಇದಕ್ಕೆ ಮಸಾಲೆ ಆ್ಯಡ್ ಮಾಡ್ಕೊಂಡು ಬೇಕಾದರೆ ಫ್ರೈ ಕೂಡ ಮಾಡ್ಕೊಬೋದು. ನಾನಿಲ್ಲಿ ಸಾಂಬಾರು ಮಾಡ್ಕೊಂಡಿರೋದ್ರಿಂದ ಕ್ವಾಂಟಿಟಿ ಜಾಸ್ತಿ ತೊಗೊಂಡಿದ್ದೀನಿ. ಅದು ರುಬ್ಕೊಂಡಾಯಿತು. ಈಗ ಸ್ವಲ್ಪ ಎಣ್ಣೆ ಹಾಕಿ ಈ ತೊಳೆದಿಟ್ಕೊಂಡಿರುವಂತಹ 1 ಕೆಜಿ ಮಟನ್ ಇದನ್ನು ಫ್ರೈ ಮಾಡೋಕ್ಕೆ ಮೊದಲು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆಗೆ ನಾನೇನು ರುಬ್ಕೊಂಡಿದ್ದೆ ಈ ಈರುಳ್ಳಿ ಖಾರ ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಬೇಕು. ಅದು ಎಣ್ಣೆ ಎಲ್ಲ ಒಂದು ಮೇಲ್ಗಡೆ ಬಂದು ನೀರಿನ ಅಂಶ ಎಲ್ಲ ಹೋಗಿ ಡ್ರೈ ಆಗಬೇಕು. ಅಲ್ಲಿ ತನಕ ಅದನ್ನು ಈರುಳ್ಳಿ ಖಾರನ ಫ್ರೈ ಮಾಡ್ಕೋಬೇಕು. ಆ ಒಂದು ಹಂತದಲ್ಲೇ ಸ್ವಲ್ಪ ಅರಿಶಿಣ, ಹಾಗೆ ಗರಂ ಮಸಾಲ ಇದ್ದರೆ ಗರಂ ಮಸಾಲ, ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕಿ ಒಂದು ಫ್ರೈ ಮಾಡ್ಕೊಬೇಕು. ಅದು ಸ್ವಲ್ಪ ಡ್ರೈ ಆಗಬೇಕು. ಡ್ರೈ ಆದಮೇಲೆ ಮಟನ್ ಹಾಕಿದ್ರೆ ನೀರು ಬೇಗನೆ ಒಂದು ಸೀಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ನಾನು ಎಣ್ಣೆ ಹಾಕಿದ ತಕ್ಷಣ ಈ ಮಸಾಲೆನ ಹಾಕ್ತೀನಿ. ಉಪ್ಪು ಎಂತಕ್ಕೆ ಹಾಕೋದು ಅಂದರೆ, ಈ ಟೈಮಲ್ಲಿ ಉಪ್ಪು ಹಾಕಿದ್ರೆ ಮಟನ್ ತುಂಬ ಚೆನ್ನಾಗಿ ಆ ಉಪ್ಪಿನ ಅಂಶ ಎಳ್ಕೊಳ್ಳುತ್ತೆ ಮತ್ತು ರುಚಿಯಾಗಿರುತ್ತೆ. ನೋಡಿ, ಇದು ಸ್ವಲ್ಪ ಹಿಂಗೆ ಕುದಿಯೋಕ್ಕೆ ಸ್ಟಾರ್ಟಾಗಿ ಡ್ರೈ ಆಗುತ್ತಲ್ಲ, ಆ ಟೈಮಲ್ಲಿ ನೀರಿನೆಲ್ಲ ಮಟನ್ನಿಂದ ತೆಗೆದು ಡ್ರೈ ಮಟನ್ನೇ ಇದ್ರೊಳಗೆ ಹಾಕಬೇಕು. ಈ ರೀತಿ ಹಾಕೋದ್ರಿಂದ ಬೇಗನೆ ಬೇಯುತ್ತೆ. ಮತ್ತು ಈ ಈರುಳ್ಳಿ ಖಾರದಲ್ಲಿ ನಾವು ಈ ಥರ ಮಟನ್ ಆಗಲಿ ಚಿಕನ್ ಆಗಲಿ ಫ್ರೈ ಮಾಡಿಕೊಂಡ್ರೆ ಸಾಂಬಾರು ತುಂಬಾ ರುಚಿಯಾಗಿರುತ್ತೆ. ಈ ಹಂತದಲ್ಲೇ ಆಲ್ಮೋಸ್ಟ್ ಒಂದು 80% ಅಷ್ಟು ಮಟನ್ ಬೆಂದಿರುತ್ತೆ. ಸೊ ನಾವು ಒಂದು ವಿಷಲ್ಲು ಇಲ್ಲ 2 ವಿಷಲ್ ಹಾಕ್ಸ್ಕೊಂಡ್ರೆ ಸಾಂಬಾರು ಬೇಗ ರೆಡಿಯಾಗುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದು ತುಂಬ ಗ್ರೀನಾಗಿ ಕಾಣುತ್ತೆ ಮತ್ತು ಫ್ಲೇವರ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ.
ಈ ರೀತಿ ನೋಡಿ ಡ್ರೈ ಆಗಿದೆ. ಇದು ಒಂದು ಹಾಫ್ ಆನ್ ಅವರ್ ಬೇಕಾಗುತ್ತೆ ಇದು ಡ್ರೈ ಆಗೋ ಅಷ್ಟರಲ್ಲಿ. ನಾವು ಈ ಕಾಯಿ ಖಾರನೂ ಕೂಡ ರೆಡಿ ಮಾಡ್ಕೊಂಬಿಡ್ಬೋದು. ಪಕ್ಕದಲ್ಲಿ ರೈಸ್ ಕೂಡ ಇಟ್ಕೊಬೋದು. ಎಕ್ಸ್ಟ್ರಾ ಏನು ಕೆಲಸ ಇರುತ್ತೆ ಅದೆಲ್ಲ ಮಾಡ್ಕೊಬೋದು. ಈ ರೀತಿ ಒಗ್ಗರಣೆಗೆ ಹಾಕಿಬಿಟ್ರೆ ಇದು ಚೆನ್ನಾಗಿ ಡ್ರೈ ಆಗಬೇಕು. ಹಾಗೆ ಈ ಸಾಂಬಾರಿಗೆ ಸ್ವಲ್ಪ ನಾವು ಏನು ಮಾಡ್ತೀವಿ, ಹಳ್ಳಿ ಕಡೆ ಎಲ್ಲ ಏನು ಮಾಡ್ತಾರೆ, ಮಟನ್ಗೆ ದೃಷ್ಟಿಯಾಗಿರುತ್ತೆ ಅಂತ ಚಾಕುನಾಗಲಿ ಅಥವಾ ಕಬ್ಬಿಣದ ವಸ್ತುನಾಗಲಿ ಚೆನ್ನಾಗಿ ಕಾಯಿಸ್ಬಿಟ್ಟು ಅದನ್ನು ದೃಷ್ಟಿ ತೆಗ್ದು ಹಾಕ್ತಾರೆ. ಸೊ ನಾನು ಅದೇ ರೀತಿ ಮಾಡಿದ್ದೀನಿ. ಇದು ಒಂದು ನಂಬಿಕೆ, ಹೊಟ್ಟೆ ನೋವಾಗಲಿ ಏನೇ ಆಗಲಿ ಬರೋದಿಲ್ಲ. ನೆಕ್ಸ್ಟು ಕಾಯಿ ಖಾರಕ್ಕಂತ ನಾನು ಕಡಲೆಕಾಯಿ, ಚಿಲ್ಲಿ ಪೌಡರು, ಧನಿಯಾ ಪೌಡರು, ಹಾಗೆ ಮಟನ್ ಮಸಾಲ ಇಷ್ಟನ್ನು ನಾನು ರುಬ್ಕೊಳ್ತೀನಿ. ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು ಇದನ್ನು. ಕಾಯಿನ ನಮಗೆ ಸಾಂಬಾರು ಯಾವ ರೀತಿ ಬೇಕು ಆ ರೀತಿಯಲ್ಲಿ ನಾವು ಕಾಯಿ ಹಾಕ್ಕೊಬೋದು. ಸಾಂಬಾರು ಸ್ವಲ್ಪ ಬೇಕು ಅಂದರೆ ಅರ್ಧ ಕಾಯಿ, ಜಾಸ್ತಿ ಸಾಂಬಾರು ಬೇಕಂದರೆ ಒಂದು ಫುಲ್ ಕಾಯಿ ಹಾಕ್ಕೊಬೇಕು. ನೋಡಿ, ಈ ರೀತಿ ಅದು ಡ್ರೈ ಆಗಿರೋ ಮಟನ್ಗೆ ಈ ಕಾಯಿ ಖಾರನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಬೇಕು ಅಂದರೆ ಕಸ್ತೂರಿ ಮೇಥಿ ಇರುತ್ತಲ್ಲ, ಇಲ್ಲ ಮೆಂತ್ಯ ಸೊಪ್ಪು ಇರುತ್ತಲ್ಲ, ಅದನ್ನು ಸ್ವಲ್ಪ ಆ್ಯಡ್ ಮಾಡಿಕೊಂಡ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ನೋಡಿ, ಇದು ಒಂದು ಹಂತದಲ್ಲಿ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ನಮಗೆ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ, ಗಟ್ಟಿಗೆ ಬೇಕು ಅಂದರೆ ಗಟ್ಟಿಗೆ, ಆ ರೀತಿ ನೀರು ನೋಡಿ ಹಾಕ್ಕೊಬೇಕು. ಇದೇ ಹಂತದಲ್ಲಿ ಸ್ವಲ್ಪ ಒಂದು ಸಾಲ್ಟ್ ಕೂಡ ಆ್ಯಡ್ ಮಾಡ್ಕೊಬೋದು. ರುಚಿ ಯಾವ ರೀತಿ ಇದೆ ಅಂತ ನೋಡಿ. ನನಗೆ ಸ್ವಲ್ಪ ಸಾಲ್ಟ್ ಕಡಿಮೆ ಆಯಿತು. ಸೊ ಮೊದಲೇ ಸ್ವಲ್ಪ ಸಾಲ್ಟ್ ಹಾಕಿದ್ರಿಂದ ಈಗ ಸ್ವಲ್ಪ ಹಾಕ್ಕೊಳ್ತಿದ್ದೀನಿ. ನೋಡಿ, ಇಷ್ಟೇ ಇದು ಮಟನ್ ಸಾಂಬಾರು ಕಂಪ್ಲೀಟ್ಲಿ ರೆಡಿ. ಒಂದೆರಡು ವಿಷಲ್ ಹಾಕ್ಸ್ಕೊಂಡ್ರೆ ಮಟನ್ ಒಳ್ಳೆ ಪರಿಮಳ ಬೀರುವಂತಹ ಮಟನ್ ಸಾಂಬಾರು ರೆಡಿಯಾಗುತ್ತೆ. ನಾನು ಇದನ್ನು ನಮ್ಮ ಹಸ್ಬೆಂಡ್ ಕೊಡಬೇಕು ಅಂತ ಒಂದು ಒಂದು ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು, ಹಾಗೆ ವಿಡಿಯೋ ಮಾಡ್ತಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ರೈಸ್ ಕೂಡ ಇದೇ ರೀತಿ ಹಾಕ್ಕೊಂಡಿದ್ದೀನಿ. ನೋಡಿ, ಸಾಂಬಾರು ಎಷ್ಟು ಚೆನ್ನಾಗಿದೆ. ನೆಣ ಅಂತ ಏನಿರುತ್ತೆ ಅದೆಲ್ಲ ಎಣ್ಣೆ ಬಿಟ್ಕೊಂಡು ಎಷ್ಟು ಚೆನ್ನಾಗಿ ಬರ್ತಿದೆ. ಯಾವತ್ತೋ ಒಂದಿನ ತಿನ್ನೋದ್ರಿಂದ ಏನೂ ಇಲ್ಲ, ಈ ಕೊಲೆಸ್ಟ್ರಾಲ್ ಏನೂ ಬರೋಲ್ಲ, ಆರಾಮಾಗಿ ತಿನ್ಬೋದು. ನೋಡಿ, ಎಷ್ಟು ಚೆನ್ನಾಗಿದೆ, ಬಿಸಿ ಬಿಸಿಯಾಗಿದೆ. ಮುದ್ದೆ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನನ್ನ ಹಸ್ಬೆಂಡಿಗೂ ಕೊಟ್ಟೆ, ಅವ್ರು ತುಂಬ ಖುಷಿಯಿಂದ ಈ ಮಟನ್ ಸಾಂಬಾರು ರೈಸ್ ತಿಂದರು. ಹಾಗೆ ನಾನು ಕೂಡ ಹಾಕ್ಕೊಂಡೆ, ತುಂಬಾ ರುಚಿಯಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ please subscribe my channel. Thank you everyone. ಹೀಗೆ ಸಪೋರ್ಟ್ ಮಾಡಿ.